ನೂರ್ ಜಹಾನ್ ಅಂದರೆ ವಿಶ್ವಪ್ರಭೆ, ಲೈಟ್ ಆಫ್ the world ಎಂಬ ಅರ್ಥವಿದೆ. ಇವಳ ಮೊದಲ ಹೆಸರು ಮೆಹರುನ್ನಿಸ್. ಮೆಹರುನ್ನಿಸ್ ಎಂದರೆ ಸೂರ್ಯಪ್ರಭೆ ಅಂತಕ್ಕಂಥ ಅರ್ಥ. ಇವಳು ಪರ್ಷಿಯಾದ ಮಿರ್ಜಾ ಗಯಾಸ್ ಬೇಗ್ ಎಂಬ ಶ್ರೀಮಂತನೂ ಹಾಗೂ ವಿದ್ವಾಂಸನೂ ಆಗಿದ್ದ ಒಬ್ಬ ಮುಖಂಡನ ಮಗಳು. ಇವನು ಭಾರತಕ್ಕೆ ವಲಸೆ ಬರುತ್ತಿರುವ ಮಾರ್ಗ ಮಧ್ಯದಲ್ಲಿ ಈಕೆ ಜನಿಸ್ತಾಳೆ. ಮಲಗಿದ ಈ ಮಗುವಿನ ಮೇಲೆ ಬೀಳುತ್ತಿದ್ದ ಬಿಸಿಲನ್ನು ಹೆಡೆಬಿಚ್ಚಿದ ನಾಗರ ಹಾವೊಂದು ತಡೆದು ನೆರಳು ನೀಡಿತ್ತೆಂದು, ಅದು ಅವಳ ಉಜ್ವಲ ಭವಿಷ್ಯದ ಸೂಚಕವಾಗಿತ್ತೆಂದು ನಂಬಿಕೆ ಇದೆ. ಆಗ್ರಾಕ್ಕೆ ಬಂದ ಮೇಲೆ ಅವಳ ತಂದೆ ಅಕ್ಬರ್ನ ಆಸ್ಥಾನದಲ್ಲಿ ಕೆಲಸ ಮಾಡ್ತಾನೆ. ಕ್ರಮೇಣ ಮೇಲೇರುತ್ತಾ ಬಂದು ವಾಜೀರ್ ಅಥವಾ ಪ್ರಧಾನಮಂತ್ರಿ ಆಗ್ತಾನೆ. ಸೌಂದರ್ಯದ ರಾಶಿಯಾಗಿದ್ದ ಇವನ ಮಗಳಾದ ಮೆಹರುನ್ನಿಸಾಳನ್ನು ಅಕ್ಬರ್ನ ಮಗನಾದ ಸಲೀಂ ವಿವಾಹವಾಗಲಿಕ್ಕೆ ಬಯಸ್ತಾನೆ, ಅಂದರೆ ಜಹಾಂಗೀರ್. ಇದನ್ನು ತಪ್ಪಿಸಿದ ಅಕ್ಬರ್ ಶೇರ್ ಖಾನ್ ಎಂಬ ಬಿರುದು ಪಡೆದಿದ್ದ ಅಲಿ ಬೇಗ್ ಎಂಬ ಅಫ್ಘಾನ್ ಸಾಹಸಿಗೆ ಕೊಟ್ಟು ವಿವಾಹ ಮಾಡಿ ಅವನನ್ನು ಬಂಗಾಳದ ತನ್ನ ಸುಬೇದಾರನನ್ನಾಗಿ ನೇಮಕ ಮಾಡ್ತಾನೆ. ಇವರಿಗೆ ಜನಿಸಿದವಳೇ ಲಾಡಿಲ್ ಬೇಗಂ. ಇವಳನ್ನು ಅನಂತರ ಜಂಗೀರ್ನ ಕೊನೆಯ ಮಗ ಶರಿಯಾರನಿಗೆ ಕೊಟ್ಟು ವಿವಾಹ ಮಾಡಲಾಗ್ತದೆ. ಹದಿನಾರುನೂರ ಏಳರಲ್ಲಿ ಅಲಿ ಬೇಗ್ ನಿಧನವಾಗಲು ಮೆಹರುನ್ನಿಸಾ ತಂದೆಯ ಮನೆಗೆ ಮರಳಬೇಕಾಯಿತು. ಹದಿನಾರುನೂರ ಹನ್ನೊಂದರಲ್ಲಿ ಇವಳನ್ನು ಆಗ ಚಕ್ರವರ್ತಿಯಾಗಿದ್ದ ಸಲೀಂ ಜಹಾಂಗೀರ್ ವಿವಾಹವಾಗಿ ನೂರ್ ಮಹಲ್ ಎಂಬ ಹೆಸರಿಡ್ತಾನೆ. ನೂರ್ ಮಹಲ್ ಎಂದರೆ ಅರಮನೆಯ ಪ್ರಭೆ ಅಥವಾ ಜ್ಯೋತಿ ಎಂದರ್ಥ. ಹದಿನಾರುನೂರ ಹದಿನೆಂಟರಲ್ಲಿ ಅವಳಿಗೆ ನೂರ್ ಜಹಾನ್ ಎಂಬ ಹೆಸರನ್ನು ನೀಡಿ ಸಾಮ್ರಾಜ್ಞಿ ಪಟ್ಟವನ್ನು ಕೊಟ್ಟು ತಮ್ಮಿಬ್ಬರ ಚಿತ್ರವಿರುವ ಚಿನ್ನದ ನಾಣ್ಯಗಳನ್ನ ಹೊರಡಿಸ್ತಾನೆ. ಕ್ರಮೇಣ ನೂರ್ ಜಹಾನ್ ರಾಜಾಡಳಿತದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ತನ್ನದೇ ಆದ ಅನುಯಾಯಿಗಳ ಗುಂಪನ್ನು ಕಟ್ಕೊಳ್ತಾಳೆ. ಅದಕ್ಕೆ ನೂರ್ ಜಹಾನ್ ಜುಂತಾ ಎಂದು ಕರೀಲಾಗ್ತಾ ಇತ್ತು. ಆಡಳಿತದಲ್ಲಿ ಅನವಶ್ಯಕ ಬದಲಾವಣೆಗಳನ್ನ ತಂದು ಅದಕ್ಷ ಮತ್ತು ಭ್ರಷ್ಟ ಅಧಿಕಾರಿಗಳನ್ನು ಪ್ರಮುಖ ಹುದ್ದೆಗಳಲ್ಲಿ ನಿಲ್ಲಿಸ್ತಾಳೆ. ಇವಳ ತಂದೆಯಾದ ಗಯಾಸ್ ಬೇಗ್ ಮತ್ತು ಸೋದರ ಅಸಿಫ್ ಖಾನ್ ಸಮರ್ಥ ಆಡಳಿತ ತಜ್ಞರೆಂಬ ಕೀರ್ತಿಗೆ ಕಾರಣರಾಗಿದ್ದರು. ಆದರೆ ಸಂಕುಚಿತ ಭಾವನೆ ಉಳ್ಳವಳಾಗಿದ್ದ ನೂರ್ ಜಹಾನ್ ವಿಕೃತ ರಾಜಕಾರಣಿಯಾಗ್ತಾಳೆ.
ಪತಿಯ ಸ್ಥಾನದಲ್ಲಿ ಕುಳಿತು ನ್ಯಾಯ ವಿತರಣೆ ಕೂಡ ಮಾಡ್ತಾ ಇದ್ಲು. ತನ್ನ ಹೆಸರಿನಲ್ಲೇ ಆಜ್ಞೆಗಳನ್ನ ಹೊರಡಿಸ್ತಾಳೆ. ಜಹಾಂಗೀರ್ನು ವಿಷಯ ಲಂಪಟನಾಗಿದ್ದು ಆಡಳಿತವನ್ನು ನಿರ್ಲಕ್ಷಿಸ್ತಾನೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡ ತನ್ನ ಮೊದಲ ಪತಿಯ ಮಗನಾದ ಲಾಡಿಲ್ ಬೇಗಮ್ಮಳ ಗಂಡನಾದ ಶರಿಯಾರನಿಗೆ ಭಾವಿ ಚಕ್ರವರ್ತಿಯಾಗಬೇಕೆಂಬ ಪಿತೂರಿಯನ್ನು ನಡೆಸ್ತಾಳೆ. ಇವಳ ತಮ್ಮ ಆಸಿಫ್ ಬೇಗನ ಮಗಳಾದ ಅರ್ಜುಮದ್ ಬಾನು ಶಹಜಾನಿಗೆ ಕೊಟ್ಟು ವಿವಾಹ ಮಾಡಲಾಗಿತ್ತು. ಹಾಗಾಗಿ ಇವರ ನಡುವೆ ಸಿಂಹಾಸನಕ್ಕಾಗಿ ಹದಿನಾರುನೂರ ಇಪ್ಪತ್ತೇಳರಲ್ಲಿ ಜಹಾಂಗೀರ್ನ ಮರಣಾನಂತರ ಹೋರಾಟ ಸಂಭವಿಸ್ತದೆ. ಕೊನೆಗೆ ಈ ಹೋರಾಟದಲ್ಲಿ ಜಯಗಳಿಸಿದ ಶಹಜಹಾನ್ ಮೊಘಲ್ ಸಾಮ್ರಾಜ್ಯದ ಚಕ್ರವರ್ತಿಯಾಗ್ತಾನೆ. ಸಾಮ್ರಾಜ್ಞಿ ಪಟ್ಟದಿಂದ ಪದಚ್ಯುತಗೊಂಡ ನೂರ್ ಜಹಾಳಿಗೆ ಮಾಸಿಕ ಎರಡು ಸಾವಿರ ರೂಪಾಯಿಗಳ ಗೌರವಧನ ನೀಡಲಾಗ್ತದೆ. ತನ್ನ ಅಂತ್ಯದ ದಿನಗಳಲ್ಲಿ ನೂರ್ ಜಹಾನ್ ಎಲ್ಲ ಹಿತೈಷಿಗಳನ್ನು ಕಳೆದುಕೊಂಡು ಲಾಹೋರ್ನಲ್ಲಿ ಏಕಾಂಗಿ ಜೀವನವನ್ನು ನಡೆಸಬೇಕಾಗ್ತದೆ. ಕೊನೆಗೆ ತನ್ನ ತಂದೆಯ ಸಮಾಧಿ ಕಟ್ಟಿಸುವುದರಲ್ಲಿ ಕಾಲವನ್ನು ಕಳೀತಾಳೆ. ಗಿಯಾಸ್ ಬೇಗನಿಗೆ ಇತಿಮದ್ ಉದ್ದೌಲ್ ಎಂಬ ಬಿರುದು ಕೊಡಲಾಗಿತ್ತು. ಆದ್ದರಿಂದ ಈ ಸಮಾಧಿಯನ್ನು ಇತಿಮದ್ ಉದ್ದೌಲ್ ಗೋರಿ ಎಂದು ಕರೆಯಲಾಗಿದೆ. ಸೌಂದರ್ಯದಲ್ಲಿ ಇದು ತಾಜ್ ಮಹಲ್ಗೆ ಎರಡನೇದಾಗಿದೆ ಎಂದು ಪರಿಗಣಿಸಲಾಗಿದೆ. ಧನ್ಯವಾದಗಳು.